ರೈತ ಬಾಂಧವರಿಗೆ ನಿಮ್ಮ ದಾರಿದೀಪ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಹೇಳ ಹೊರಟ ವಿಷಯ ಬಸವ ತತ್ವದ ಹತ್ಯೆ, ಎತ್ತುಗಳ ಹಬ್ಬಕ್ಕೆ ಕಾವಿಯ ಕಂಟಕ, ತಂದ ಕಪಟಿ ಕಾವಿಧಾರಿಗಳ ಬಗ್ಗೆ. ಎತ್ತುಗಳ ಹಬ್ಬಕ್ಕೆ ಎಳ್ಳು ನೀರು, ಬಸವ ಜಯಂತಿಯ ಸ್ವರೂಪ ಬದಲಿಸಿದ ಕಾವಿಧಾರಿಗಳು. ಮಣ್ಣಿನ ನಂಟಿನ ಪೂಜೆ ಮೂಢನಂಬಿಕೆಯೇ? ರೈತರ ಭಾವನೆಗೆ ಕಾವಿಯ ಏಟು. ಬದುಕಿದ್ದ ಎತ್ತಿಗೆ ಪೂಜೆಯಿಲ್ಲ, ಫೋಟೋಗೆ ಹಾರ ತುರಾಯಿ. ಇದು ಬಸವಣ್ಣನಿಗೆ ಮಾಡುವ ಗೌರವಮೇ? ಬಸವತತ್ವದ ಹೆಸರಿನಲ್ಲಿ ಸಂಪ್ರದಾಯದ ಹರಣ. ಯಾರ ಹಿತಕ್ಕಾಗಿ ಈ ಬದಲಾವಣೆ? ನಮಸ್ಕಾರ. ಇವತ್ತು ನಾವು ಚರ್ಚಿಸುತ್ತಿರುವ ವಿಷಯ ಪ್ರತಿಯೊಬ್ಬ ಕನ್ನಡಿಗನ, ವಿಶೇಷವಾಗಿ ಪ್ರತಿಯೊಬ್ಬ ರೈತನ ರಕ್ತ ಕುದಿಸುವಂಥದ್ದು. ಯುಗಯುಗಗಳಿಂದಲೂ ಬಸವ ಜಯಂತಿ ಎಂದರೆ ಅದು ರೈತನ ಬೆನ್ನೆಲುಬಾದ ಬಸವಣ್ಣ, ಅಂದರೆ ಎತ್ತಿನ ಹಬ್ಬ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ನಾಡಿನ ಕೆಲವು ಕಾವಿಧಾರಿಗಳು ಮತ್ತು ಮಠಾಧೀಶರು ನಮ್ಮ ಪೂರ್ವಜರ ಈ ಪವಿತ್ರ ಸಂಪ್ರದಾಯವನ್ನೇ ಬುಡಮೇಲು ಮಾಡುತ್ತಿದ್ದಾರೆ. ಎತ್ತುಗಳನ್ನು ಪೂಜಿಸುವುದು ಮೂಢನಂಬಿಕೆ ಎಂದು ಹೀಯಾಳಿಸಿ ಜನರನ್ನು ದಾರಿ ತಪ್ಪಿಸಿ ಕೇವಲ ಭಾವಚಿತ್ರದ ಮೆರವಣಿಗೆಗೆ ಸೀಮಿತಗೊಳಿಸುತ್ತಿದ್ದಾರೆ. ಇದು ಸುಧಾರಣೆಯೋ ಅಥವಾ ನಮ್ಮ ಸಂಸ್ಕೃತಿಯ ಮೇಲಿನ ವ್ಯವಸ್ಥಿತ ದಾಳಿಯೋ? ಇಂದಿನ ವಿಶೇಷ ವರದಿಯಲ್ಲಿ ಇದರ ಅಸಲಿ ಮುಖವಾಡವನ್ನು ಬಯಲು ಮಾಡಲಿದ್ದೇವೆ. ನಮ್ಮ ಹಿರಿಯರು ಮೂರ್ಖರಾಗಿರಲಿಲ್ಲ. ಇದನ್ನು ಮೊದಲು ಅರಿತುಕೊಳ್ಳಬೇಕಿದೆ ಈ ಕಪಟಿ ಕಾವಿಧಾರಿಗಳು. ಏ ಕಪಟಿಗಳೇ, ಬಸವಣ್ಣ ಹೇಳಿದ್ದೇನು, ನೀವು ಮಾಡುತ್ತಿರುವುದೇನು? ಬಸವಣ್ಣನ ತಾಯಿ ಅಂದು ತನಗೆ ಗಂಡು ಮಗು ಬೇಕೆಂದು ಹರಕೆ ಹೊತ್ತು ಬಸವಣ್ಣನ ಕೃಪೆಯಿಂದ ಜನಿಸಿದ ಮಗುವಿಗೆ ಬಸವಣ್ಣ ಎಂದು ನಾಮಕರಣ ಮಾಡಿದ ಆ ಕಾಲದ ನಂಬಿಕೆ ಅಚಲವಾದದ್ದು. ಇಂದು ಇದೇ ಕಪಟಿಗಳು ಹರಕೆ ಬಗ್ಗೆ ಹೀನಾಯವಾಗಿ ಬಾಯಿಗೆ ಬಂದ ಹಾಗೆ ಒದರಿದ್ದು ತಾವು ನೋಡಿರಬಹುದು. ಹಾಗಾದರೆ ಬಸವಣ್ಣನೇ ಹರಕೆ ಕೂಸದ ಬಗ್ಗೆ ಈ ನಾಟಕಕಾರರು ಏನ್ ಹೇಳುತ್ತಾರೆ? ರೈತನ ಪಾಲಿಗೆ ಬಸವಣ್ಣನೆಂದರೆ ಅದು ದೈವದ ಅವತಾರ. ಹೊಲದಲ್ಲೂ ದುಡಿಯುವ ಎತ್ತು ಸತ್ತಾಗ ಅದಕ್ಕೆ ಮನುಷ್ಯನಿಗೆ ನೀಡುವಷ್ಟೇ ಗೌರವ ನೀಡಿ ಅಂತ್ಯ ಸಂಸ್ಕಾರ ಮಾಡುವ ಸಂಸ್ಕೃತಿ ನಮ್ಮದು. ಬಸವ ಜಯಂತಿ ಎಂದರೆ ಈ ಎತ್ತುಗಳಿಗೆ ಕೃತಜ್ಞತೆ ಸಲ್ಲಿಸುವ ದಿನವಾಗಿತ್ತು. ಆದರೆ ಇಂದು ಒಂದು ಫೋಟೋವನ್ನು ಬಸವ ಜಯಂತಿ ಅನ್ನೋ ಅವಿವೇಕಿಗಳಿಗೆ ನೀವೇ ಉತ್ತರಿಸಬೇಕು. ಕಾವಿಧಾರಿಗಳ ಮನಸ್ಥಿತಿ ಮತ್ತು ಅವರ ಉದ್ದೇಶ. ಈ ಕಾವಿಧಾರಿಗಳು ಭಾವಚಿತ್ರಕ್ಕೆ ಒತ್ತು ಕೊಡುತ್ತಿರುವುದರ ಹಿಂದೆ ದೊಡ್ಡ ಹುನ್ನಾರವಿದೆ. ನಿಯಂತ್ರಣ ಸಾಧಿಸುವ ಹಂಬಲ. ಎತ್ತುಗಳ ಪೂಜೆ ರೈತನ ಮನೆಯಲ್ಲಿ, ಗದ್ದೆಯಲ್ಲಿ ನಡೆಯುತ್ತದೆ. ಅಲ್ಲಿ ಮಠಾಧೀಶರ ಅಗತ್ಯವಿಲ್ಲ. ಆದರೆ ಫೋಟೋ ಮೆರವಣಿಗೆ ನಡೆದಾಗ ಅಲ್ಲಿ ವೇದಿಕೆ ಬೇಕು, ಇವರ ಭಾಷಣ ಬೇಕು. ಜನರನ್ನು ತಮ್ಮತ್ತ ಸೆಳೆಯಲು ಈ ಬದಲಾವಣೆ ಮಾಡಲಾಗಿದೆ ಅನ್ನೋ ಒಂದು ಕಡೆ ಆದರೆ ಇವರ ಮನಸ್ಥಿತಿ ಯಾವ ಮಟ್ಟಕ್ಕಿದೆ ಅನ್ನೋದನ್ನ ಅರಿತುಕೊಳ್ಳಿ. ನೈಜ ಶ್ರಮದ ತಿರಸ್ಕಾರ.
ಬೆವರು ಸುರಿಸಿ ದುಡಿಯುವ ಎತ್ತಿಗಿಂತ ಗೋಡೆಗೆ ನೇತುಹಾಕುವ ಫೋಟೋ ಇವರಿಗೆ ಸುಲಭವಾಗಿ ಕಾಣುತ್ತದೆ. ಪ್ರಾಣಿಗಳ ಮೇಲಿನ ಪ್ರೀತಿಗಿಂತ ಕೃತಕ ಆಚರಣೆಗಳಿಗೆ ಇವರು ಒತ್ತು ನೀಡುತ್ತಿದ್ದಾರೆ. ಬೌದ್ಧಿಕ ಅಹಂಕಾರ. ಗ್ರಾಮೀಣ ಜನರ ನಂಬಿಕೆಯನ್ನು ಮೂಢನಂಬಿಕೆ ಎಂದು ಕರೆಯುವ ಮೂಲಕ ತಾವು ಮಾತ್ರ ಬುದ್ಧಿವಂತರು ಎಂಬ ಅಹಂಕಾರ ಇವರಲ್ಲಿ ಮನಮಾಡಿದೆ. ಆದರೆ ಜನರ ದೃಷ್ಟಿಯಲ್ಲಿ ಇವರು ಮಹಾ ಅವಿವೇಕಿಗಳು ಅನ್ನೋದು ಸಾಬೀತಾಗಿದೆ. ಬಸವಣ್ಣನವರು ಕಾಯಕವೇ ಕೈಲಾಸ ಎಂದರು. ಈ ಎತ್ತುಗಳು ಮಾಡುತ್ತಿರುವುದು ಕಾಯಕವಲ್ಲವೇ? ಅಥವಾ ನೀವು ಬಸವಣ್ಣನ ಹೆಸರಿನಲ್ಲಿ ಭಂಡ ಜೀವನ ನಡೆಸುವುದೇ ಕಾಯಕವೇ? ಇಂಥವರಿಗೆ ಸಮಾಜ. ಇಂದು ಕೆಲವು ಕಟುವಾದ ಪ್ರಶ್ನೆಗಳನ್ನು ಕೇಳಲೇಬೇಕಿದೆ. ಪ್ರಶ್ನೆ 1: ಎತ್ತುಗಳಿಗೆ ಸ್ನಾನ ಮಾಡಿಸಿ ಪೂಜಿಸುವುದು ಮೂಢನಂಬಿಕೆಯಾದರೆ ಕೇವಲ ಒಂದು ಕಾಗದದ ಫೋಟೋಗೆ ಹಾರ ಹಾಕಿ ಕುಣಿಯುವುದು ಯಾವ ವೈಜ್ಞಾನಿಕ ತತ್ವ? ಪ್ರಶ್ನೆ 2: ಬಸವಣ್ಣನವರು ಪ್ರಾಣಿದಯೆ ಮತ್ತು ಕಾಯಕವನ್ನು ಬೋಧಿಸಿದರು. ಎತ್ತನ್ನು ದೂರವಿಟ್ಟು ನೀವು ಬಸವಣ್ಣನನ್ನು ಹೇಗೆ ಆಚರಿಸುತ್ತೀರಿ? ಪ್ರಶ್ನೆ 3: ಹಿರಿಯರ ಸಂಪ್ರದಾಯವನ್ನು ಕೀಳಾಗಿ ಕಾಣುವ ಹಕ್ಕನ್ನು ನಿಮಗೆ ಕೊಟ್ಟವರು ಯಾರು? ಕಾವಿ ಧರಿಸಿದ ಮಾತ್ರಕ್ಕೆ ಮಣ್ಣಿನ ಮಗನ ಭಾವನೆಗಳನ್ನು ತುಳಿಯಲು ಸಾಧ್ಯವೇ? 3. ವೇದಿಕೆಯಲ್ಲಿ ಈ ನಾಡಿನ ರೈತ ದೇಶದ ಬೆನ್ನೆಲುಬು ಅನ್ನುವ ಭಂಡ ಹೇಳಿಕೆ ಯಾಕೆ? ಕೊನೆಯದಾಗಿ, ಬಸವಣ್ಣನವರು ಹೇಳಿದ್ದು ದಯಾವಿಲ್ಲದ ಧರ್ಮ ಯಾವುದಯ್ಯ? ದಯಾ ಇರಬೇಕು ಸಕಲ ಪ್ರಾಣಿಗಳಲ್ಲಿ ಎಂದು ಪ್ರಾಣಿಗಳ ಮೇಲೆ ದಯಾ ತೋರಿಸುವ, ಉಪಕಾರ ಮಾಡಿದ ಜೀವಿಯನ್ನು ಸ್ಮರಿಸುವ ರೈತನ ಮುಗ್ಧ ಭಕ್ತಿಯನ್ನು ಮೂಢನಂಬಿಕೆ ಎನ್ನುವ ಈ ಮನಸ್ಥಿತಿಯೇ ನಿಜವಾದ ಜಡತ್ವ ಹಾಗೂ ನೀಚ ಪ್ರವೃತ್ತಿ ಇವರದು. ಏ ಅವಿವೇಕಿಗಳೇ, ಭಾವಚಿತ್ರಗಳು ಕೇವಲ ಸಂಕೇತಗಳಾಗಿರಲಿ, ಆದರೆ ಅವು ನಮ್ಮ ಜೀವಂತ ಸಂಪ್ರದಾಯವನ್ನು ನುಂಗಹಾಕಬಾರದು. ಕಾವಿಧಾರಿಗಳೇ, ನಿಮ್ಮ ಸುಧಾರಣೆ ಹೆಸರಿನ ಭಾಷಣಗಳು ರೈತನ ಕೊಟ್ಟಿಗೆಯಲ್ಲಿರುವ ಬಸವಣ್ಣನನ್ನು ಬೀದಿಗೆ ತಳ್ಳದಿರಲಿ. ನಮ್ಮ ಪೂರ್ವಜರು ಏನೇ ಮಾಡಿದರೂ ಅದಕ್ಕೆ ಮಹತ್ವವಿದೆ. ನಿಮ್ಮ ಹಾಗೆ ಮತಿಗೇಡಿಗಳಾಡಿರಲಿಲ್ಲ ನಮ್ಮ ಹಿರಿಯರು ಅನ್ನೋದನ್ನ ಮರೆಯದೆ ಇನ್ನಾದರೂ ನಿಮ್ಮ ಕುತಂತ್ರ ಬುದ್ಧಿ ಬಿಡಿ. ಮಹಾಜನತೆ ಇನ್ನಾದರೂ ಅರಿತುಕೊಳ್ಳಿ, ಇವರು ನಿಮ್ಮನಾಗಲಿ ಈ ಸಮಾಜ ಸುಧಾರಣೆಯಾಗಲಿ ಮಾಡುವವರಲ್ಲ. ತಮ್ಮ ಸ್ವಾರ್ಥಕ್ಕೆ ಮೂಢನಂಬಿಕೆ ಹೆಸರಿನಲ್ಲಿ ಸಮಾಜ ಹಾಳು ಮಾಡುವ ಸಮಾಜ ಘಾತಕರು ಅನ್ನೋದನ್ನ ಮರೆಯಬೇಡಿ. ಬಸವ ಜಯಂತಿ ಅನ್ನೋದು ನಮ್ಮ ನಾಡಿನ ರೈತರ ಹಾಗೂ ಇದು ನಮ್ಮ ನೆಲದ ಸಂಸ್ಕೃತಿಯ ಉಳಿವಿನ ಹೋರಾಟ. ನಂಬಿಕೆಗಳು ನಶಿಸದಿರಲಿ, ಸೋಗಲಾಡಿತನ ಗೆಲ್ಲದಿರಲಿ. ಮುಂದೆ ಬಸವ ಜಯಂತಿಯನ್ನ ನಿಮ್ಮ ಎತ್ತುಗಳ ಜೊತೆ ಆಚರಿಸಿ ಈ ಅವಿವೇಕಿಗಳ ಜಯಂತಿಗೆ ಧಿಕ್ಕಾರ ಹೇಳಿ. ಬಸವ ಎಂದರೆ ಬದುಕು, ಬಸವ ಎಂದರೆ ಕಾಯಕ. ಆ ಕಾಯಕ ಯೋಗಿ ಎತ್ತಿಗೆ ಮೊದಲು ಗೌರವ ಸಿಗಲಿ, ಈ ಕಾವಿಯ ಕಳ್ಳಾಟಕ್ಕೆ ಬಸವಣ್ಣನ ಭಕ್ತರು ಬಲಿಯಾಗದಿರಲಿ ಅಂತ ಹೇಳುತ್ತಾ, ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಮಿತ್ರರಿಗ ಶೇರ್ ಮಾಡಿ. ಧನ್ಯವಾದಗಳು.